All I want is some tender love from you, baby.
Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ನೋಡಿರಿ ಫ್ರೆಂಡ್ಸ, ಈಗ ಅರ್ವಿ ಹೋಗೋದು ಹಾಕೇನಿ ರೀ. ಕೆಲ್ಸದಿಂದ ಬಂದು ಮಳೆ ಒಂದು ಜಗ್ಗಿ ಸುರಾಗತ್ತೈತ್ರಿ ನೋಡ್ರಿ. ಮತ್ತೆ ಬಂತು ಈಗ ಮಳೆ. ಅದ್ರಾಗ ಮಳ್ಯಾಗ ಒಂದು ಸ್ವಲ್ಪ ಅರ್ವಿ ಎಲ್ಲ ಒಗದು ಹಾಕಿದ್ದಾರೆ, ತೊಗೊಂಡು ಬಂದು ಈ ಕಡೆ ಹಾಕೇನಿ ರೀ. ಆದರೂ ಮಳೆ ನೋಡ್ರಿ ನಿಂದ್ರಾಕತ್ತಿಲ್ಲ. ಅದೇನು ಗಾಳಿಗೆ ಅರ್ಬಿನೂ ನಿಲ್ವಲ್ವು ಏನಿಲ್ಲ ರೀ, ಬರೀ ಬೀಳಾಕತ್ತಾವು. ಪಟ್ ಇದು ಕ್ಲಿಪ್ ಹಾಕಿದ್ರು. ಈಗ ನೋಡ್ರಿ ಮತ್ತೆ ಜೋರು ಬಂತು ಮಳೆ. ಮಳಿದೊಂದು ಸಡಗರ ರೀ ಇದು. ಮೈಯಾಗ ಆರಾಮಿಲ್ಲ ಏನಿಲ್ಲರಪ್ಪ ಮೊದ್ಲ ನಂಗೆ. ಈ ಥಂಡಿಗೆ ಮತ್ತೊಂದು ಸ್ವಲ್ಪ ತಡ್ಕೊಳಕ್ ಆಗವಲ್ದು ರೀ. ಅದ್ರಾಗ ಇಲ್ಲೇ ತೆಗ್ನಾಗ ಆಕೈತಿರಿ ರೂಮ, ಜಗ್ಗಿ ಗಾಳಿ ಬಿಡ್ತೈತ್ರಿ. ಅಲ್ಲಿಂದ ಸುತ್ತೂಲೆ ಎಲ್ಲ ಗಾಳಿ ಸಿಕ್ಕಾಪಟ್ಟೆ ಬರ್ತೈತ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ, ಎಷ್ಟು ಜೋರು ಬರಾಕತ್ತೈತ್ರಿ ಮಳಿ. ಈಗ ಗಾಳಿ ಬಿಟ್ಟೈತ್ರಿ, ಅದ್ರಾಗ ಮಳಿ ಒಂದದ ಎಲ್ಲಿ ಬೇಕಲ್ಲಿ ಹೊಡ್ಯಾಕತ್ತೈತ್ರಿ. ಕಡೆ ನೋಡ್ರಿ ಫುಲ್ ಎಲ್ಲ ತಂಪು ಹಿಡ್ದೇವ್ರಿ ನೆಲ. ನೋಡ್ರಿ ಫ್ರೆಂಡ್ಸ, ಎಷ್ಟು ಗಾಳಿ ಬಿಟ್ಟೈತ್ ನೋಡ್ರಿ. ಗಾಳಿ ಮಳಿ ಜೋರ್ ಐತ್ರಿ. ಇಲ್ಲಿ ಮಟ ನೀರ್ ಸಿಡ್ದೈತ್ ನೋಡ್ರಿ. ಏನ್ ಮಾತ್ರ ಬಿಸಿಲು ಮತ್ತ ಮೂರ್ ತರದ ಆಟ ಆಡಾಕತ್ತೈತ್ರಿ ಅದು ಮಳಿ. ನೋಡ್ರಿ ಬಿಸಿಲು ಬಿದ್ದ ಆಮೇಲೆ ಮಳಿ ಗಾಳಿ, ಫುಲ್ ಗಾಳಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಟೈತ್ರಿ. ನೋಡ್ರಿ ಫ್ರೆಂಡ್ಸ, ಇವತ್ತು ನಾನು ರೇಷನ್ ಅಕ್ಕಿದು ಎಗ್ ರೈಸ್ ಮಾಡಾಕತ್ತೇನೆ ರೀ. ಸೊ ಸಿಂಪಲ್ ಆದ ಒಂದು ರೆಸಿಪಿ ತೋರ್ಸಾಕತ್ತೇನೆ ರೀ. ಅದಕ್ಕೆ ನೋಡ್ರಿ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳಕಂತಂದು ಒಂದೆರಡು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಒಂದು ಸೈಡ್ ಅನ್ನಕ್ಕೆ ಇಟ್ಟಿದ್ದೆ ರೀ. ಸೊ ಅನ್ನನೂ ರೆಡಿ ಆಗೈತೆ ರೀ. ಎರಡು ಗ್ಲಾಸ್ ಹಾಕಿದ್ದೆ ರೀ. ಫ್ರೆಂಡ್ಸ, ಎರಡು ತತ್ತ್ಯಾಗ ಇವತ್ತು ಸ್ಪೆಷಲ್ ರೆಸಿಪಿ ಮಾಡಾಕತ್ತೇನೆ ರೀ. ಅದೇನಪ್ಪ ಅಂದ್ರೆ ರೇಷನ್ ಅಕ್ಕಿದು ಎಗ್ ರೈಸ್ ಮಾಡಾಕತ್ತೇನೆ ರೀ. ಎಗ್ ರೈಸ್ ಮಾಡಕ್ಕೆ ನೋಡ್ರಿ ಈ ಕಡೆ ಎರಡು ಸಣ್ಣದ ಸಣ್ಣದಾಗಿರೋದು ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ. ಆಮೇಲೆ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಹಸಿಮೆಣ್ಸಿನ್ಕಾಯಿ ಅದನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಜಿಂಗರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಗುಡ್ಕೊಲ್ದಾಗ ಇಲ್ಲೇ ಜಜ್ಕೊಂಡೆ ರೀ. ಯಾಕಂದ್ರೆ ಮಿಕ್ಸಿ ಒಂದು ಕೆಟ್ಟೈತ್ರಪ್ಪ, ಅದ್ರ ಸಂಬಂಧ ಮನ್ಯಾಗ ಅದು ಪೇಸ್ಟನ್ನು ಖಾಲಿ ಆಗಿಬಿಟ್ಟೈತ್ರಿ ಮೊನ್ನೆ. ಎರಡು ತತ್ತಿ ತೊಗೊಂಡೇನಿ ರೀ. ಆಮೇಲೆ ಒಂದು ಚಿಕನ್ ಮಸಾಲ ಚೀಟು, ಒಂದು ಪೆಪ್ಪರ್ ಪೌಡ್ರ್ ಅಂದ್ರೆ. ಈಗ ಫಸ್ಟಾಗಿ ನಾನು ಗ್ಯಾಸ್ ಹಚ್ತೇನೆ. ಗ್ಯಾಸ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕ್ಕೊತೇನೆ ರೀ. ಏನು ಇಬ್ರಿಗೆ ಎಷ್ಟು ಬೇಕಿರೋದು, ನಾನಂತೂ ಊಟ ಮಾಡಂಗಿಲ್ಲ ರೀ, ಅವರಷ್ಟು ಮಾಡ್ತಾರೆ.
ನೋಡ್ರಿ, ನಂಗೆ ಅನ್ನಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾನು ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ ರೀ. ಸೊ ಇಷ್ಟು ಸಾಕ್ರಿ, ಕರೆಕ್ಟ್ ಆಗುತ್ತೆ. ಅಂದ್ರೆ ಮಸಾಲೆ ಕಮ್ಮಿ ಹಾಕ ಕಟ್ ಮಾಡಿ ಇಟ್ಕೊಂಡೇನಲ್ರಿ, ಅದ್ರ ಸಂಬಂಧ ಸ್ವಲ್ಪ ಬಿಸಿ ಆಗೋ ಮಟ ಕಾಯೋಣ್ರಿ. ನೋಡಿರಿ ಫ್ರೆಂಡ್ಸ, ಒಂದು ಉಳ್ಳಾಗಡ್ಡಿ ಹಾಕಿ ನೋಡಿದೆ ರೀ, ಒಂಚೂರು ಬಿಸಿ ಆಗೈತ್ರಿ. ಈಗ ಈ ಮಸಾಲೆನ ಅದ್ರಾಗ ಹಾಕ್ಕೊಂಡು ಬಿಡ್ತೇನೆ ರೀ. ಅದು ಹಿಡಿಯಾಕತ್ತಿದ್ ನೋಡ್ರಿ. ಈಗ ನೋಡ್ರಿ, ಹಾಕೊಂಡ್ಮೇಲೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊತೇನೆ ರೀ ಇದನ್ನು. ಇದು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಉಪ್ಪು, ಅರ್ಶಿಣದ ಅರ್ಶಿಣದ ಪುಡಿ, ಆಮೇಲೆ ಖಾರ ಪುಡಿ ಎಲ್ಲ ಹಾಕ್ಕೋಬೇಕ್ರಿ. ಫಸ್ಟಾಗಿ ನಾನು ಅರ್ಶಿಣದ ಪುಡಿ ಆಮೇಲೆ ಉಪ್ಪು ಹಾಕ್ಕೊಂತೇನೆ ರೀ. ಯಾಕಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಬೇಯ್ಬೇಕಲ್ರಿ, ಅದ್ರ ಸಂಬಂಧ. ಉಪ್ಪು ಖಾಲಿ ಆಗೈತೆ ರೀ, ಉಪ್ಪನ್ನು ಸ್ವಲ್ಪ ಹಾಕ್ಕೋಬೇಕು. ನೋಡಿರಿ, ಉಳ್ಳಾಗಡ್ಡಿ ಬೇಯಾಗತ್ತೈತ್ರಿ. ಈಗ ಇದಕ್ಕೆ ನಾನು ಅರ್ಶಿಣದ ಪುಡಿ, ಇದೇ ಒಂದು ಪ್ಯಾಕೆಟ್ನಾಗ ಉಪ್ಪು ತೆಗೆದಿಟ್ಟೇನಿ ರೀ, ಅದು ಉಪ್ಪು ಹಾಕ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೇನೆ ರೀ. ಯಾಕಂದ್ರೆ ಅನ್ನದಾಗ ಹಾಕಿರ್ತೇವಲ್ಲ ರೀ, ಅದ್ರ ಸಂಬಂಧ ಇದ್ರಾಗ ಒಂಚೂರು ನೋಡಿ ಕಾಶಿ ಹಾಕ್ಕೋಬೇಕ್ರಿ. ಈಗ ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊತೇನೆ ರೀ. ಫುಲ್ ಇದನ್ನು ಪೂರ್ತಿಯಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಚಲೋತ್ನಂಗೆ ಸ್ವಲ್ಪ ಬೆಂದು ವಾಸನೆ ಹೋಗುತ್ತೆ ರೀ ಅರ್ಶಿಣದ ಪುಡಿದು. ಅರ್ಶಿಣದ ಪುಡಿದು ವಾಸನೆ ಇದ್ರೆ ಅದು ಏನು ಅಡ್ಗೆನ ಚಲೋ ಆಗಂಗಿಲ್ಲ ರೀ ಫ್ರೆಂಡ್ಸ. ಈಗ ನೋಡಿರಿ ನೋಡಿರಿ ಎಷ್ಟು ಮಸ್ತಾಗಿ ಬೆಂದವ್ರಿ ಉಳ್ಳಾಗಡ್ಡಿ. ಈಗ ಇದಕ್ಕೆ ನಾನು ಮಸಾಲೆ ಪುಡಿ ಎಲ್ಲ ಹಾಕ್ಕೊಂತೇನೆ ರೀ. ಇದು ಪೆಪ್ಪರ್ ಪೌಡ್ರ್, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊ ಹಾಕ್ಕೊಂಡೇನಿ ರೀ. ಅಂದರೆ ಇದ್ರಾಗ ಎಲ್ಲ ಮಸಾಲೆ ಪೌಡ್ರನ್ನು ಮಿಕ್ಸ್ ಆಗಿರ್ತೈತೆ ರೀ, ಅದ್ರ ಸಂಬಂಧ. ಆಮೇಲೆ ಚಿಕನ್ ಮಸಾಲ ಎವರೆಸ್ಟ್ ಅಂದರೆ ಇದು ಮಸ್ತ್ ಇರ್ತೈತೆ ರೀ. ಯಾವಾಗಲೂ ನೀವು ಎವರೆಸ್ಟ್ ಚಿಕನ್ ಮಸಾಲ ಪೌಡ್ರನ್ನ ಯೂಸ್ ಮಾಡಿರಿ, ಯಾಕಂದ್ರೆ ಅದು ಮಸ್ತ್ ಪವರ್ಫುಲ್ಲಾಗಿ ಇದು ಇರ್ತೈತೆ ರೀ ಮಸಾಲೆ ಪುಡಿ. ಆಮೇಲೆ ಪಲ್ಯ ಚಿಕನ್ ಆಗಲಿ, ಚಿಕನ್ ಈ ಥರ ರೆಸಿಪಿ ಮಾಡ್ತೀವಲ್ಲ ರೀ, ಭಾಳ ಚಲೋ ಆಕ್ಕವ್ರಿ. ನಾ ಯಾವಾಗಲೂ ಎವರೆಸ್ಟ್ ಚಿಕನ್ ಮಸಾಲ ಪೌಡ್ರದ್ದು ನಾನು ಯೂಸ್ ಮಾಡ್ತೇನೆ ರೀ. ಈಗ ಇದಕ್ಕೆ ಖಾರ ಪುಡಿ ಹಾಕ್ಕೊಳ್ಳೋಣ ರೀ. ಖಾರ ಪುಡಿ ನೋಡಿ ನೋಡಿ ಇದು ಕೂಡ ನಾನು ನೋಡಿ ಕಾಶಿ ಹಾಕ್ಕೊಂತೇನೆ ರೀ. ಯಾಕಂದ್ರೆ ಖಾರ ಜಾಸ್ತಿ ಆದ್ರೆ ಮತ್ತೆ ತಿನ್ನಂಗಿಲ್ಲಲ್ರಿ ಮನ್ಯಾಗ, ಅದ್ರ ಸಂಬಂಧ ಈಗ ಒಂದು ಎರಡು ಚಮಚ ಕಮ್ಮಿನ ಆಕೈತ್ರಿ, ಅಷ್ಟನ್ನು ನಾನು ಈಗ ಹಾಕ್ಕೊಂಡೇನಿ ರೀ. ಈಗ ಹಾಕ್ಕೊಂಡ್ ಬಳಿಕ ಈಗ ನಾನು ತತ್ತಿನ ಒಡೆದು ಹಾಕ್ಕೊಂತೇನೆ ರೀ. ಈಗ ನೋಡಿರಿ, ಇದಕ್ಕೆ ಲೋ ಫ್ಲೇಮ್ ಲೋ ಫ್ಲೇಮ್ದಾಗ ನಾನು ಈಗ ಗ್ಯಾಸ್ನ ಇಟ್ಟಿದ್ದೀನಿ ರೀ. ಈಗ ಇದಕ್ಕೆ ಒಂದು ಸೈಡ್ ಹಾಕ್ಕೊಂತೇನೆ ರೀ. ಒಂದು ಸೈಡ್ ಹಾಕ್ಕೊಂಡು ನೋಡಿರಿ, ಸಿಪ್ಪಿ ಬಿದ್ದಿತ್ತು ಒಂಚೂರು, ಇದರಿಂದನ ನಾನು ತಕ್ಕೊಳಕತ್ತೀನಿ ರೀ. ಇದು ಈಗ ಇದು ಹಾಕ್ಕೊಂಡು ಇನ್ನೊಂದು ಹಾಕ್ಕೊಳಕತ್ತೀನಿ ರೀ. ಎರಡು ಹಾಕ್ಕೊಂಡ್ಮೇಲೆ ನಾವು ಇದನ್ನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಈ ಥರ. ನೋಡಿರಿ ಫ್ರೆಂಡ್ಸ, ಲೋ ಫ್ಲೇಮ್ದಾಗ ಇಟ್ಟೇನಿ ರೀ ನಾನು ಗ್ಯಾಸ್ನ. ಲೋ ಫ್ಲೇಮ್ದಾಗ ಇಟ್ಟು ಇದನ್ನು ಈಗ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಮೇಲೆ ನಮಗೆ ಕರೆಕ್ಟಾಗಿ ಬರ್ತೈತೆ ರೀ ಅದು. ಸೊ ಕರೆಕ್ಟಾಗಿ ಕಾಣಕತ್ತಿಲ್ಲ ಅನಿಸ್ತೈತೆ ರೀ ನನಗೆ ಅನ್ಸಿದ ಮಟ್ಟಿಗೆ, ಯಾಕಂದ್ರೆ ಸ್ವಲ್ಪ ಹಿಡ್ಕೊಳಕ್ಕೆ ಗಾವ ಆಗವಲ್ತ್ರಿ ಅದು. ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೊತೇನೆ ರೀ ಈ ಥರ. ಇದು ನಾನ್ಸ್ಟಿಕ್ ಇರ್ತೈತಲ್ಲ ರೀ, ಸ್ವಲ್ಪ ಕಟ್ಗೆದು ಇದು ಇದ್ರೆ ಚಲೋ ಇರ್ತೈತೆ ರೀ. ಚಮಚೆ ಕಟ್ಗೆದು ಇಲ್ಲ ಅಲ್ರಿ, ಅದ್ರ ಸಂಬಂಧ ಸ್ವಲ್ಪ ಸೌಂಡ ಭಾಳ ಜಾಸ್ತಿ ಆಕೈತೆ ರೀ ಅದು ನಾವು ಮಿಕ್ಸ್ ಮಾಡೋವಾಗ. ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಬರಾಕತ್ತೈತೆ ರೀ. ನೋಡಿರಿ ಫ್ರೆಂಡ್ಸ, ಎಗ್ ರೈಸಿನ ಮಸಾಲ ರೆಡಿ ಆತ್ರಿ. ಈಗ ಇದು ಸ್ವಲ್ಪ ಬೇಯ್ಬೇಕು ರೀ, ಅಂದ್ರೆ ತತ್ತಿದ ಹಸಿ ವಾಸನೆ ಇರ್ತೈತೆ ರೀ. ತತ್ತಿದ ಹಸಿ ವಾಸನೆ ಹೋಗೋ ತನಕ ನಾವು ಇದನ್ನು ಚಲೋತ್ನಾಗ ಬೇಯಿಸ್ಬೇಕು ರೀ. ಈಗ ನಾನು ಲೋ ಫ್ಲೇಮ್ದಾಗ ಇಟ್ಟ ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡಿದ್ದೀನಿ ರೀ. ಈಗಲೂ ಸಹ ಮತ್ತು ನಾನು ಲೋ ಫ್ಲೇಮ್ದಾಗ ಇಟ್ಟು ಇದನ್ನು ಬೇಯಿಸ್ಕೊತೇನೆ ರೀ. ಈಗ ಫುಲ್ ರೆಡಿ ಆತ್ರಿ. ಅನ್ನ ಹಾಕಿ ಕಲಸೋದಷ್ಟೇ ಬಾಕಿ ಇರೋದು. ನೋಡ್ರಿ ಹೆಂಗಾಗೈತಿ, ಎಲ್ಲ ಎಣ್ಣೆ ಬಿಟ್ಕೊತೈತ್ರಿ ಅದು. ನಾವು ಎಷ್ಟು ಚಲೋ ಹೊತ್ನ್ಯಾಗ ನಾವು ತತ್ತಿನ ಬೇಯಿಸ್ತೀವಿ ಅಷ್ಟು ಚ ಇದು ಎಣ್ಣೆ ಬಿಟ್ಕೊತೈತ್ರಿ. ಆವಾಗ ನಮ್ಗದು ಸ್ವಲ್ಪ ತತ್ತಿ ವಾಸನೆ ಹೋಗೋದ್ರಿ. ಫ್ರೆಂಡ್ಸ, ನಾ ಹೇಳಿಲ್ರಿ ಅದು ಎಲ್ಲ ಎಣ್ಣೆ ಬಿಟ್ಕೊತೈತ್ರಿ ಅಂತಂದು. ತತ್ತಿನ ಹೆಂಗೆ ಬೇಯಿಸ್ಕೊಂತ ಬರ್ತೈತ್ರಿ ಅದು, ಅಷ್ಟು ಚಲೋತ್ನಾಗ ಅದು ಎಣ್ಣೆ ಬಿಟ್ಕೊತೈತ್ರಿ. ಎಲ್ಲ ಬುರುಗ್ ಬುರುಗ್ ಹೆಂಗೆ ಬರಾಕತ್ತೈತೆ ನೋಡ್ರಿ. ಅವಾಗಿದು ಎಲ್ಲ ಫುಲ್ ನೋಡ್ರಿ, ಇದು ಒಂಥರ ಉದುರು ಉದುರಾಗಿ ಹೆಂಗಾಗೈತ್ರಿ ಪಲ್ಯ. ಇದಕ್ಕೆ ಟಮಾಟಿ ಏನು ಆ್ಯಡ್ ಮಾಡಬಾರ್ದು, ಯಾಕಂದ್ರೆ ಟಮಾಟಿ ಒಟ್ಟು ಎಗ್ ರೈಸ್ಗೆ ಆ್ಯಡ್ ಮಾಡೋ ಹಂಗಿಲ್ಲ ರೀ. ಈಗ ಇದು ಪಲ್ಯ ರೆಡಿ ಆತ್ರಿ ಫ್ರೆಂಡ್ಸ. ಈಗ ನಾವು ಇದಕ್ಕೆ ಅನ್ನನ ಮಿಕ್ಸ್ ಮಾಡೋಣ. ಅನ್ನ ನೋಡ್ರಿ ಮಾಡಿಟ್ಟಿದ್ದೈತಿ, ಈಗ ಮಾಡಿ ಮಾಡೇನಿ ಮಾಡಿಟ್ಟಿದ್ದಂದ್ರೂ ಒಂದು ಅರ್ಧ ತಾಸು ಆಗಿಲ್ಲ ರೀ ನಾನು ಅನ್ನ ಮಾಡಿದ್ದು.
ಇದನ್ನು ಸ್ವಲ್ಪ ಹಿಂದ್ಗಡೆ ಎಲ್ಲ ಸರಿಸಿ ಈಗ ಅನ್ನನ ಮಿಕ್ಸ್ ಮಾಡ್ಕೊತೀನಿ ರೀ. ಫಸ್ಟಾಗಿ ನಾವು ನಮ್ಮ ಇದ್ರಾಗ ಮುಸ್ಲಿಮ್ಸ್ದಾಗ ಸ್ವಲ್ಪ ಸೆರಗನ್ನ ತಲೆ ಮೇಲೆ ಹೊಚ್ಕೊಂಡು ಒಂಚೂರು ಸೈಡಿಗೆ ಹಾಕ್ಕೊಂತೀವಿ ರೀ. ಸೈಡ್ ಹಾಕ್ಕೊಂಡು ಆಮೇಲೆ ಯಾವಾಗಲೂ ನಮ್ಮ ಪದ್ಧತಿ ರೀ. ಸೊ ನೋಡ್ರಿ, ಡಬ್ರಿ ನಿಂದ್ರಾಕತ್ತಿಲ್ಲ ಎಗ್ ರೈಸ್ ಕಲ್ಸಾಕ. ಎಲ್ಲ ಅನ್ನನ ಹಾಕ್ಕೊಂತೇನೆ ರೀ. ಇದು ಪಲ್ಯಕ್ಕೆ ಎಷ್ಟು ಸಾಲುತ್ತ ಅನ್ನ ಅಷ್ಟನ್ನು ಹಾಕ್ಕೊಂತೇನೆ ರೀ ನಾನು, ಎಲ್ಲ ಹಾಕ್ಕೊಳಂಗಿಲ್ಲ ಸುಮ್ಮನೆ. ಮತ್ತು ಪಲ್ಯ ಕಮ್ಮಿ ಆದ್ರೆ ಅದೇ ಚಲೋ ಆಗಂಗಿಲ್ಲ ರೀ ಎಗ್ ರೈಸ್. ಅದು ರೇಷನ್ ಅಕ್ಕಿದು ಮಾಡಾಕತ್ತೇನೆ ರೀ, ಚಲೋ ಆಗಂಗಿಲ್ಲ ಬ್ಯಾಡ ಅಂತಂದು ಹೇಳಿದೆ. ನಮ್ಮ ಮನೆಯವರು ಇಲ್ಲ ಅದನ್ನ ಮಾಡು ಚಲೋ ಆಕ್ಕೈತೆ ಅಂದ್ರೆ ಅದಕ್ಕೆ ಮಾಡಾಕತ್ತೇನೆ ರೀ. ನಮ್ಮೂರ ಸೈಡ ಏನು ಮಾಡ್ತಾರೆ ರೀ, ರೇಷನ್ ಅಕ್ಕಿದ ಹೋಟೆಲ್ದಾಗ ಮಾಡಿ ಊಟಕ್ಕೆ ಕೊಡ್ತಾರೆ ರೀ. ಇನ್ನೊಂದು ಥರದ್ದು ದಪ್ಪ ಅಕ್ಕಿ ಸಿಗ್ತಾವಲ್ಲ ರೀ, ಆ ಅಕ್ಕಿದ ಅನ್ನ ಮಾಡ್ತಾರೆ. ಮಾಡ್ಕಾಶಿ ಅದನ್ನು ಈ ಥರ ಎಗ್ ರೈಸ್ ಮಾಡಕ್ಕೆ ಬಿಡ್ತಾರೆ. ಚಲೋ ಅಕ್ಕಿದು ಒಟ್ಟು ಮಾಡಂಗಿಲ್ಲ ರೀ ಆ ಕಡೆ. ಈಗ ನೋಡಿರಿ, ಈ ಥರ ಕಲಿಸ್ಬಿಟ್ರೆ ಎಲ್ಲ ಪಲ್ಯ ಮಿಕ್ಸ್ ಆತ್ರದ. ಸೊ ಇನ್ನೊಂದು ಸ್ವಲ್ಪ ಅನ್ನ ಉಳ್ದೈತ್ರಿ ಅದು. ಪಲ್ಯ ಸಾಲುತ್ತೋ ಇಲ್ವೋ ಗೊತ್ತಿಲ್ಲ, ಸಾಲಂಗಿಲ್ಲ ಅನ್ನಿಸ್ತೈತ್ರಿ, ನೋಡ್ತೇನೆ ತಡ್ರಿ. ಅದನ್ನೊಂದು ಸ್ವಲ್ಪ ಉಳ್ದೈತಿ, ಅದನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಬೆಳಿಗ್ಗೆ ನಾಷ್ಟಾಕ್ಕೂ ಬೇಕ್ರಿ, ನಾನು ಜಲ್ದಿ ಕೆಲ್ಸಕ್ಕೂ ಹೋಗ್ತೀನಿ. ಮತ್ತು ನನಗೆ ಬೆಳಿಗ್ಗೆ ನಾಷ್ಟ ಮಾಡ್ಕೊತ ಕುಂದ್ರಾಕೂ ಆಗಂಗಿಲ್ಲ ರೀ, ಟೈಮ್ ಆಗಿಬಿಡ್ತೈತಿ. ಬಾಂಡೆ ಎಲ್ಲ ಮನ್ಯಾಗಿಂದ ಮಾಡಿ ಮ್ಯಾಗಿಂದ ಅಪಾರ್ಟ್ಮೆಂಟಿಂದ ಎಲ್ಲ ಕೆಲಸ ಮಾಡಿ ಹೋಗೋ ಮಟ ಅಂದ್ರೆ ಅದ್ರ ಸಂಬಂಧ ಒಂದು ಸ್ವಲ್ಪ ಜಾಸ್ತಿ ನಾನು ರಾತ್ರಿ ಮಾಡ್ಕೊಂಡು ತಿಂದ್ರೆ ಮಾಡ್ಕೊಂಡ್ಬಿಟ್ರೆ ಸಾರಿ ಮಾಡ್ಕೊಂಡು ತಿಂದ್ರೆ ಅನ್ನಾಗತ್ತೇನೆ ರೀ. ಮಾಡ್ಕೊಂಡ್ಬಿಟ್ರೆ ಚಿಂತೆ ಇರಂಗಿಲ್ಲ ರೀ. ಯಾಕಂದ್ರೆ ನಾನು ನಾನು ನಾಷ್ಟ ಮಾಡಂಗಿಲ್ಲ ರೀ, ಅಲ್ಲೇ ನನಗೆ ಕೊಟ್ಟು ಬಿಡ್ತಾರೆ ರೀ ಅವರು. ಬ್ಯಾಡ ಅಂದ್ರೂ ಕೇಳಂಗಿಲ್ಲ ರೀ. ಫಸ್ಟ್ ನಾ ನಾಷ್ಟಾನ ಮಾಡಿಸಿ ಆಮೇಲೆ ಕೆಲಸ ಮಾಡಿ ನೀನು ಅಂತಾರೆ ರೀ ಅವರು. ಯಾವಾಗಲೂ ಭಾಳ ಚಲೋ ಇದಾರೆ ರೀ ಕೆಲ್ಸದ ಮನ್ಯಾಗೂ. ಅದ್ರ ಸಂಬಂಧ ಒಂದು ನಾಲ್ಕು ದಿನ ಆತ್ರ ನಾನು ಒಟ್ಟು ಊಟನ ಮಾಡಿಲ್ಲ ಇಲ್ಲೇ ಮನ್ಯಾಗ. ಅಲ್ಲಿಂದನೂ ಊಟ ಮಾಡಿ ಬರ್ತೇನೆ ರೀ. ಅದು ನನಗೆ ಮನ್ಯಾಗ ಬಂದು ಮತ್ತೆ ಊಟನ ಮಾಡೋಕ್ಕಾಗಂಗಿಲ್ಲ ರೀ ಅದು. ಸೊ ತಿಂದ್ರೆ ಅದು ರಾತ್ರಿ ಅಷ್ಟೇ, ಅದು ತಿಂದ್ರೆ ತಿಂದೆ, ಇಲ್ಲಿಕ್ರಿಲ್ಲ. ಬೇಜಾರು ಬೇಜಾರು ಆತಂದ್ರೆ ಅದು ತಿನ್ನಂಗಿಲ್ಲ ರೀ, ಸುಮ್ಮನೆ ಮಕ್ಕೊಂಡು ಬಿಡ್ತೀನಿ ಒಬ್ಳು. ಅದು ಯಾರು ಫೋರ್ಸ್ ಮಾಡೋರು ಇರೋ ಇರಂಗಿಲ್ಲ ರೀ ಮನ್ಯಾಗ, ಊಟ ಮಾಡಿ ಹೇಳಂತಂದು. ಸುಮ್ಮನೆ ನನ್ನ ಪಾಡಿಗೆ ನಾನು ನನ್ನ ಮನ್ಸಿಗೆ ಬಂದ್ರೆ ಊಟ ಮಾಡ್ತೀನಿ ರೀ, ಇಲ್ಲಿಕ್ರ ಸುಮ್ಮನೆ ಮಕ್ಕೊಂಡು ಬಿಡ್ತೀನಿ ರೀ.
ಮತ್ತು ಬೆಳಗ್ಗೆ ಒಂದು ಕಪ್ ಚಹಾ ಕುಡ್ದು ಹೋದ್ನಂದ್ರೆ ಮತ್ತು ಅಲ್ಲೇ ರೀ ನಾನು ಊಟ ಮಾಡೋದು. ಈಗ ನೋಡ್ರಿ, ಇದು ಚಲೋತ್ನಂಗೆ ಈಗ ಈ ಥರ ಮಿಕ್ಸ್ ಮಾಡೇನಿ ರೀ. ನೋಡಿರಿ ಫ್ರೆಂಡ್ಸ, ಬಿಸಿ ಬಿಸಿಯಾದ ನಮ್ಮದು ರೇಷನ್ ಅಕ್ಕಿದ ಎಗ್ ರೈಸ್ ರೆಡಿ ಆತ್ರಿ. ಹೆಂಗಾಗೈತಿ ಒಂದು ಕಮೆಂಟ್ ಮಾಡಿ ಹೇಳಿರಿ ಫ್ರೆಂಡ್ಸ. ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅನ್ನನೂ ಮಸ್ತಾಗೈತೆ ರೀ, ಉದುರು ಉದ್ರಾಗಿ ನೋಡಿರಿ. ಎಣ್ಣೆ ಕರೆಕ್ಟ್ ಆಗೈತೆ ರೀ, ಜಾಸ್ತಿ ಎಣ್ಣೆ ಆಗಿಲ್ಲ ರೀ. ಇದಕ್ಕೆ ಎರಡು ಕ ಐಟಮ್ಸ್ ಕಮ್ಮಿ ಅದಾವೆ ರೀ. ಅಂದರೆ ಊಟ ಮಾಡುವಾಗ ನಾವು ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಆಮೇಲೆ ಲಿಂಬೆಹಣ್ಣು ಅದಾವೆ ರೀ, ಲಿಂಬೆಹಣ್ಣು ಕಟ್ ಮಾಡಿಕೊಟ್ರೆ ಮುಗೀತು ರೀ. ನಮ್ಮದು ಬಿಸಿ ಬಿಸಿ ಎಗ್ ರೈಸ್ ರೆಡಿ ಆತ್ರಿ. ಆಮೇಲೆ ಊಟಕ್ಕೆ ಕೊಡ್ತೀನಿ ರೀ ಬಂದಮೇಲೆ. ಈಗಾಗಲೇ ಒಂಬತ್ತು ಗಂಟೆ ಆಗೈತೆ ರೀ, ಒಂಬತ್ತು ಗಂಟೆ ಮಾಡಾಕತ್ತೀನಿ ಟೈಮಿಂಗ್. ಎರಡು ತತ್ತಿ ಒಳಗೆ ಒಂದೂವರೆ ಗ್ಲಾಸಷ್ಟು ಎಗ್ ರೈಸ್ ಅನ್ನನ ಮಾಡಿದೆ ರೀ ನಾನು.
ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಾನಂತೂ ಎಗ್ ರೈಸ್ ಅಂತೂ ಮಾಡಿ ಮಾಡಿದೆ ರೀ. ಇವತ್ತು ನಂಗೆ ಆರಾಮನೂ ಇಲ್ಲರಿ, ನಿನ್ನೆಯಿಂದನೂ ಆರಾಮಿಲ್ಲ. ಬಟ್ ಇವತ್ತಂತೂ ಎದ್ದು ಅಡ್ಡಾಡೋಂಗೂ ಆಗವಲ್ತು, ಏನಿಲ್ಲರಿಪ್ಪ. ಜ್ವರ ನೆಗಡಿ ಚಾಲೂ ಆಗ್ಬಿಟ್ಟಿದೆ ರೀ. ಅದ್ರಾಗ ಮತ್ತು ಕೆಲ್ಸಕ್ಕೂ ಹೋಗಿ ಬಂದೆ ರೀ. ಮತ್ತು ಬಂದು ಅಲ್ಲಿಂದ ಅರ್ವಿ ಎಲ್ಲ ಇದ್ದು ರೀ ಪ, ಅದನ್ನೂ ಕೂಡ ಒಗೆದು ಹಾಕ್ದೆ ರೀ. ಈ ಅದ್ರಾಗ ಇವತ್ತು ಮಳೆ ಒಂದು ಬಂದಿತ್ತಲ್ಲ ರೀ, ಮತ್ತೊಂದು ಸ್ವಲ್ಪ ಮೈಯಾಗೆಲ್ಲ ಥಂಡಿ ಹಾಕ್ದಂಗೆ ಆಗ್ಬಿಟ್ಟೈತೆ ರೀ. ಮತ್ತು ಅದು ಈಗ ಎಗ್ ರೈಸ್ ಒಂದು ಮಾಡಿದೆ ರೀ ಫ್ರೆಂಡ್ಸ. ನೋಡಿರಿ, ಇವತ್ತಿಂದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, good night.